ಹಾಯ್ ಗುರುಗಳೇ, ಇವಾಗ ಅಲ್ಲಿ ಬರ್ತಾ ಇರಬೇಕಾದ್ರೆ ಒಂದು ಆಮೆ ರೋಡಲ್ಲಿ ನಡ್ಕೊಂಡು ಬರ್ತಾಯಿತ್ತು. ಪಾಪ ಅದು ಎಲ್ಲಿ ಹೋಗ್ಬೇಕು ಏನೋ ಅಂತ ಅದಕ್ಕೆ ಗೊತ್ತಾಗ್ತೈತೆ ಇಲ್ಲೋ ಗೊತ್ತಿಲ್ಲ. ಅದನ್ನು ಅದನ್ನು ಹಿಡ್ಕೊಂಡು ಅಲ್ಲೆಲ್ಲೂ ನೀರುಗಳಂತೂ ಇತ್ತಿಲ್ಲ, ಅದನ್ನು ಹಿಡ್ಕೊಂಬಂದೆ. ಹೆಲ್ಮೆಟ್ ಇಟ್ಬಿಡೋಣ ಫಸ್ಟು, ಹೆಲ್ಮೆಟ್ ಇಲ್ಲಿ ಬೇಡ. ಓಕೆ, ಇವಾಗ ಇದನ್ನು ಒಂದು ಸೆಕೆಂಡು. ಹ್ಞೂ ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ಆಮೆ ಬರಬೇಕಾದ್ರೆ ಇಲ್ಲಿ ಬರ್ತಾ ದಾರಿಲಿ ನಡ್ಕೊಂಡು ಬರ್ತಾಯಿತ್ತು. ಏ ಬಾರ, ಬರ್ತೀಯನಾ? ಬರ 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 ಬರ. ಅದು ನೋಡಿದೆ, ಬಟ್ ಎಲ್ಲೂ ಅದು ಪಾಪ ಅದಕ್ಕೆ ನೀರು ಎಲ್ಲೂ ಇಲ್ಲ. ಬಟ್ ಒಂದು ಡ್ರೈ ರೋಡಲ್ಲಿ ನಡ್ಕೊಂಡು ಬರ್ತಾಯಿತ್ತು. ಬಟ್ ಯಾರು ಗಾಡಿ ಗೀಡಿ ತೊಗೊಂಬಂದಿದ್ರೆ ಅದನ್ನು ಹಚ್ಬಿಡೋರೆಲ್ಲ ಹಿಡ್ಕೊಂಡು ಹೋಗ್ಬಿಟ್ಟು ಯಾರು ತಿನ್ಬಿಡೋರು ಅನ್ಕೋತೀನಿ ಮೋಸ್ಟ್ಲಿ. ಸೊ ಇವಾಗ ಇದನ್ನು ಗಾಡೀಲಿ ತೊಗೊಂಬಂದೆ. ಇಲ್ಲಂತೂ ಹೆವಿಯಾಗಿ ಕೆರೆಗೆ ಬಿಡೋಣ ಅಂದ್ಕೊಂಡೆ, ಕೆರೆ ಬೇರೆ ಅಲ್ಲಿ ದೂರ ಐತಿ. ನೋಡಿ ಇಲ್ಲಿ ಹೆಂಗಿದೆ, ಎಲ್ಲ ಮೈನಿಂಗ್ ಮಾಡ್ತಾರೆ ಸ್ನೇಹಿತರೆ. ಇನ್ನೂ ಹೋಗ್ತಾನೇ ಇದ್ದೀನಿ. ಇಲ್ಲಿ ನೋಡಿ ಇಲ್ಲಿ ಹಾಕಿದೆ. ಇದೇ ಫಸ್ಟ್ ಟೈಮ್ ಒಳಗಡೆ ಬರ್ತಾ ಇರೋದು. ಹ್ಞೂ ಹ್ಞೂ ಯಪ್ಪ, ನೋಡಿ ಭಯಾನಕ ಆಗುತ್ತೆ. ಇದನ್ನು ತೊಗೊಂಡೋಗಿ ಇಲ್ಲಿ ನೀರೆಲ್ಲ ಇದೆ ಪಾಪ, ಅದಕ್ಕೆ ಹೌಚಿ ಗೀಚೆಲ್ಲ ಬಂದಿದ್ದಾಗ ಅದಕ್ಕೆ ಊಟ ಎಲ್ಲ ಸಿಗುತ್ತೆ. ಬೇರೆ ಎಲ್ಲ ತೊಗೊಂಡೋಗಿ ಬಿಡೋದಕ್ಕಿಂತ ಇಲ್ಲಿ ತೊಗೊಂಬಂದಿದ್ದೀನಿ ಬಿಡೋಣ ಅಂತ. ಓಹೋ, ಎಲ್ಲ ಎಷ್ಟು ಮೈನಿಂಗ್ ಮಾಡಿಬಿಟ್ಟಿದ್ದಾರೆ ಗುರುಗಳೇ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ, ನಿಶಬ್ದವಾಗಿದೆ ನೋಡಿ. ಅಲ್ಲಿ ಆಳ, ಅಲ್ಲಿ ನೀರಿದೆ. ಬಟ್ ಅದನ್ನು ಅಲ್ಲಿ ತೊಗೊಂಡೋಗಿ ಬಿಡಬೇಕಪ್ಪ. ಇಲ್ಲಿ ಇಳಿಯೋದು ಹೆಂಗೆ? ಹಾಂ, ಅಲ್ಲಿ ಬಿಟ್ಟರೆ ಹೆಂಗೋ ಪಾಪ ಇದು ಹೆಂಗೆ ಇಲ್ಲಿ ಬದುಕೋಲದೆ. ಇಲ್ಲ ಅಂತಂದರೆ ಅಯ್ಯೋ ಯಪ್ಪ, ನೋಡೋಕ್ಕೆ ಭಯ ಆಗುತ್ತೆ. ಯಾರೂ ಇಲ್ಲ, ಇಲ್ಲ ಒಳ್ಳೆ ನಿಶಬ್ದವಾಗಿದೆ ಇಲ್ಲಿ. ಇವಾಗ ಅದನ್ನು ತಗೊಂಡೋಗಿ ಇಲ್ಲೆಲ್ಲ ಚಿರತೆಗಳಿದೆಯಂತೆ, ಬರ್ಬೇಕಾದ್ರೆ ಚಿರತೆ ಅಯ್ಯಪ್ಪ ಸೌಂಡ್ಗೆ ಭಯ ಆಗುತ್ತೆ. ಅಯ್ಯಯ್ಯೋ, ಏನೇನಾಗಿದೆಯೋ ಗೊತ್ತಿಲ್ಲ ಈ ಜಾಗದಲ್ಲಿ ಅಂತ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಇದೊಂದು ಆಮೆ ಇಟ್ಕೊಂಡು ಆಮೆ ಬಿಡೋಣ ಅಂತ. ಅಯ್ಯೋ ಅಯ್ಯೋ ಗುರುವೇ, ಅಯ್ಯೋ ಎಲ್ಲ ಫುಲ್ ಕಲ್ಲೆಲ್ಲ ತೆಗೆದುಬಿಟ್ಟಿದ್ದಾರೆ. ಎಲ್ಲಿ ಅಲ್ಲಿ ಹೋಗೋಕೆ ಆಗಲ್ಲ ಈಗ. ಹೆಂಗೆ ಎಲ್ಲ ಎಸ್ಬಿಡ್ಲಾ? ಶೆಟ್, ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಯಪ್ಪ. ಎಲ್ಲ ಇದು ಗ್ರೀನ್ ಕಲ್, ಇದು ಗ್ರೀನ್ ಕಲ್ಲೆಲ್ಲ ತೆಗೆದುಬಿಟ್ಟು ಎಲ್ಲ ಫುಲ್ ಇದು ಮಾಡಿದ್ದಾರೆ. ಕೆಳಗಡೆ ಎಲ್ಲ ನೀರಿದೆ. ಬಟ್ ಅಲ್ಲಿ ಹೋಗೋದು ಹೆಂಗೆ ಇವಾಗ? ಹೋಗೋದು ಸ್ವಲ್ಪ ಕಷ್ಟ ನೋಡಪ್ಪ. ನಿನ್ನ ಹಿಡ್ಕೊಂಡು ಇವಾಗ ಎಲ್ಲಿಗೆ ಕರ್ಕೊಂಡು ಬರ್ತಾಯಿದ್ದೀನಿ ಇವಾಗ.
ರೋಡಲ್ಲಿ ಬರ್ತಾ ಇತ್ತು ಇದು. ಯಾರಾದ್ರೂ ಗಾಡಿ ಗಿಡಿ ಬಂದ್ಬಿಟ್ರೆ ಮೋಸ್ಟ್ಲಿ ಹತ್ಸ್ಕೊಂಡು ಹೋಗೋರು, ಇಲ್ಲಾಂದ್ರೆ ಯಾರು ಹಿಡ್ಕೊಂಡು ಹೋಗ್ಬಿಟ್ಟು ಗೊತ್ತಲ್ಲ, ಇವಾಗೆಲ್ಲ ತಿಂತಾರೆ ಇದನ್ನು ಕೆಲವರು. ನಮಗೆಲ್ಲ ಆ ಥರ ಎಲ್ಲ ಇಲ್ಲ. ಪಾಪ ಇದು ಸೇವ್ ಮಾಡೋಣ ಅಂತ ಇಲ್ಲ ಕೆರೆಗೆ ತೊಗೊಂಡೋಗ್ಬೇಕು. ಕೆರೆ ಅಷ್ಟು ದೂರ ಇದೆ, ಬಟ್ ಎಲ್ಲಿ ಗುರು ಇಲ್ಲಿ ಇಳಿಯೋದು ಹೆಂಗೆ? ಯಪ್ಪ, ಫಾರ್ the first time ಬಂದಿರೋದು ಇಲ್ಲಿ ಗುರುವೇ. ಓಕೆ, ಯಾರೋ ಬಿಯರ್ ಗಿಯರ್ ಎಲ್ಲ ಕೊಡ್ತಿದ್ದಾರೆ, ಏನೇನು ಮಾಡಿದಾರೋ ಗೋ. ಏ ಬಾರಲ್ಲಿ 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 ಬಿಡ್ತೀನಿ ಬಾರಲ್ಲಿ. ಯಪ್ಪ ಗುರು, ಇಲ್ಲಿ ನೋಡಿ ಇಲ್ಲಿ ಪಾಪ. ಏಯ್ ಇರೋ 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 ನಿನಗೇನು ಮಾಡಲ್ಲ ಇರೋ. ಶಬ. ಇಲ್ಲ ಸ್ನೇಹಿತರೆ, ತೆಗೆದು ಬಿಸಾಕ್ಬಿಡ್ತೀನಿ ಅಲ್ಲಿಗೆ, ಅದು ಹೋಗಲಿ ಅದು ಅಲ್ಲಿಗೆ. ಓಕೆ ಹೋಗು. ಓಕೆ ಬಾಯ್. ಈ ಏಟ್ ಗೀಟ್ ಆಯಿತಾ? ಓಕೆ. ಹಾಂ ಬಾ, ನನ್ನ ಜವಾಬ್ದಾರಿ ಮುಗೀತು ಗುರುಗಳೇ. ಎಷ್ಟು ಕಷ್ಟ ಅಲ್ಲ ನೋಡಿ ಇಲ್ಲಿ, ಎಂಥ ವಿಚಿತ್ರವಾಗಿದೆಯಪ್ಪ ಜಾಗ ಎಲ್ಲ. ಫಸ್ಟ್ ಟೈಮ್ ಬಂದಿರೋದು. ಯಪ್ಪ ಅಡುಗೆ ಬಾಯ್ ಕಣ. ನನ್ನ ಕೆಲಸ ಮುಗೀತು ಪಾಪ. ಅಲ್ಲಿ ಪಾಚಿ ಗೀಚಿ ಎಲ್ಲ ಬೆಳ್ಕೊಂಡು ಏನಾದರೂ ಇರುತ್ತೆ ಹುಳ ಹಪ್ತೆಗಳು. ಓಕೆ ಓಕೆ, ಇಲ್ಲಿ ನೋಡಿ ಇಲ್ಲಿ ಅಲ್ಲಿ ಒಂದು ಗೂಬೆ. ಓಕೆ, ವಿಚಿತ್ರವಾಗಿದೆ ಸ್ನೇಹಿತರೆ ಇಲ್ಲಿ ಈ ಜಾಗ ಅಂತೂ ಸೈಲೆಂಟ್ ಆಗಿದೆ, ಚಿರತೆ ಎಲ್ಲ ಇದೆಯಂತೆ. ಯಪ್ಪ. ಓಕೆ, ನನ್ನ ಕೆಲಸ ಅಂತೂ ಮುಗೀತು. ಅದನ್ನು ಅದ್ರ ಜಾಗಕ್ಕೆ ತಲುಪಿಸಿದ್ದೀನಿ, ಒಳ್ಳೇದಾಗುತ್ತೆ ಅನ್ಕೋತೀನಿ. ಯಪ್ಪ, ಹೋಗೋಕ್ಕೆ ಭಯ ಆಗ್ತೈತೆಯಪ್ಪ ಇಲ್ಲಿ, ಹೇಗಿದೆ ಎಲ್ಲ. Okay, bye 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 ಕಣ. ವಿಚಿತ್ರವಾಗಿದೆಯಪ್ಪ. ಅಂದ್ರೆ ಇಲ್ಲೆಲ್ಲ ಕಲ್ಲು ತೆಗೆದು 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 ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ನಾನು ಬಂದಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡಿ ನನ್ನ ಬೈಕಲ್ಲಿ ನಿಲ್ಸಿದ್ದೀನಿ, ಅಲ್ಲಂತೂ ಇಳಿಯೋಕೆ ಆಗಲ್ಲ. ಓಕೆ ಸ್ನೇಹಿತರೆ, ಪಾಪ ಒಂದು ಪ್ರಾಣಿನ ಉಳಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅದು ಆ ಜಾಗದಲ್ಲಿ ಬರ್ತಾ ಇತ್ತು, ಅದು ಅಲ್ಲಿ ಗೂಡು ಗೀಡು ಮಾಡ್ಕೊಂಡಿತ್ತು, ಇಲ್ಲ ಮರಿಗಿರಿ ಮಾಡ್ಕೊಂಡಿತ್ತು, ಅದು ನನಗಂತ ಗೊತ್ತಿಲ್ಲ. ನೀರಿರೋ ಜಾಗಕ್ಕೆ ಬಿಡಬೇಕನ್ನೋದು ನನ್ನ ಇಂಟೆನ್ಷನ್ ಆಗಿತ್ತು. ಸೊ ಇವಾಗ ಅದನ್ನು ನೀರಿನ ಜಾಗಕ್ಕೆ ಅದನ್ನು ಸೇಫ್ಟಿಯಾಗಿ ತಲುಪಿಸಿದ್ದೀನಿ. ಸೇವ್ ಆಗಿದೆ ಅಂತ ನಾನು ಅನ್ಕೋತೀನಿ. ಇಲ್ಲೆಲ್ಲ ನೋಡ್ತಾ ಇದ್ರೆ ಒಂಥರ ವಿಚಿತ್ರವಾಗಿದೆ ಜಾಗ ಎಲ್ಲ, ಭಯಾನಕವಾಗಿದೆ. ಇಲ್ಲೆಲ್ಲ ಇಷ್ಟು ಮನುಷ್ಯ ಹಾಳು ಮಾಡ್ತಾನೆ ಅಂದರೆ. ಓಕೆ ಗುರು ಗಳೇ, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಗಂಟ ಬಾಯ್ ಬಾಯ್.